ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, zee kannadaದಲ್ಲಿ ಹೊಸ ಧಾರಾವಾಹಿ ಅಣ್ಣಯ್ಯ ಪ್ರಾರಂಭವಾಗಿದೆ. ಈ ಧಾರಾವಾಹಿಯಲ್ಲಿ ವಿಕಾಸ್ ಉತ್ತಯ್ಯ ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಮೂಲತಃ ಕೊಡಗಿನವರಾದ ಈ ನಟ ಈಗಾಗಲೇ ಮೇರಿ ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿದ್ದಾರೆ. ಇದೀಗ ಮೊದಲ ಬಾರಿಗೆ ನಾಯಕನಾಗಿ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ರೌಡಿ ಬೇಬಿ ಅಂತಲೇ ಸಿಕ್ಕಾಪಟ್ಟೆ ಖ್ಯಾತಿ ಗಳಿಸಿದ ನಿಶಾ ರವಿಕೃಷ್ಣನ್ ಈ ಧಾರಾವಾಹಿಯಲ್ಲಿ ನಾಯಕಿ ಪಾತ್ರವನ್ನ ಮಾಡುತ್ತಾ ಇದ್ದಾರೆ. ಕಿರುತೆರೆಯಲ್ಲಿ ತಮ್ಮದೇ ಆದ ಅಪಾರ ಅಭಿಮಾನಿ ಬಳಗ ಹೊಂದಿರುವ ನಿಶಾ ಈ ಸೀರಿಯಲ್ನಲ್ಲಿ ಪಾರ್ವತಿ ಎಂಬ ವೈದ್ಯೆಯ ಪಾತ್ರದಲ್ಲಿ ಕಮ್ ಬ್ಯಾಕ್ ಮಾಡಿದ್ದಾರೆ. ಉಳಿದಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಸೂಪರ್ ಹಿಟ್ ಸಿನಿಮಾ ಕಾಟೇರದಲ್ಲಿ ಆರಾಧನಾ ರಾಮ್ ಅವರ ಬಾಲ್ಯದ ವರ್ಷನ್ನಲ್ಲಿ ಕಾಣಿಸಿಕೊಂಡಿದ್ದ ಅಂಕಿತಾ ಗೌಡ, ವೈಶಂಪಾಯನ ತೀರ ಮತ್ತು ಜಲಪಾತ ಸಿನಿಮಾಗಳಲ್ಲಿ ಅಭಿನಯಿಸಿರುವ ನಾಗಶ್ರೀ ಬೇಗಾರ್, ಪ್ರತೀಕ್ಷಾ ಶ್ರೀನಾಥ್ ಹಾಗೂ ಪ್ರಾಯಶಃ ಚಿತ್ರದಲ್ಲಿ ಅಭಿನಯ ಮಾಡಿರುವ ರಾಘವಿ ನಾಯಕನ ಮುದ್ದಿನ ತಂಗಿಯರಾಗಿ ಕಾಣಿಸಿಕೊಂಡಿದ್ದಾರೆ. ಬಹುತಾರಾಗಣವಿರುವ ಈ ಸೀರಿಯಲ್ನಲ್ಲಿ ಅಣ್ಣ ತಂಗಿಯರ ಬಾಂಧವ್ಯದ ಕತೆ ಇರಲಿದೆ. ನಾಲ್ವರು ತಂಗಿಯರ ಮುದ್ದಿನ ಅಣ್ಣ ಶಿವ, ತಂಗಿಯರ ಪಾಲಿಗೆ ಇವನೇ ಶ್ರೀರಕ್ಷೆ. ತನ್ನ ಪ್ರೀತಿಯ ತಂಗಿಯರ ಮೇಲೆ ಯಾರ ಕೆಟ್ಟ ಕಣ್ಣು ಬೀಳದಂತೆ ಜೋಪಾನ ಮಾಡುವ ಶಿವನ ಕತೆ. ಈ ಶಿವನಿಗೆ ಪಾರ್ವತಿಯು ಇರಲೇಬೇಕು. ತಂಗಿಯರಿಗಿಂತ ಮೊದಲು ಮದುವೆ ಆಗಲ್ಲ ಅಂತಿರೋ ಶಿವನ ಹೃದಯಕ್ಕೆ ಪಾರ್ವತಿಯಾಗಿ ನಿಶಾ ಲಗ್ಗೆ ಇಡುತ್ತಾರೆ. ಅಣ್ಣಯ್ಯ ಧಾರಾವಾಹಿ ಆಗಸ್ಟ್ 12ರಿಂದ ರಾತ್ರಿ 7:30ಕ್ಕೆ ಪ್ರಸಾರವಾಗುತ್ತಾ ಇದೆ. ಕರಣ್ ಅನಂತ್ ನಿರ್ದೇಶನದಲ್ಲಿ ಮೂಡಿ ಬರುತ್ತಿರುವ ಅಣ್ಣಯ್ಯ ಸೀರಿಯಲ್ ಅನ್ನು ನಟ ಪ್ರಮೋದ್ ಶೆಟ್ಟಿ ನಿರ್ಮಾಣ ಮಾಡುತ್ತಾ ಇದ್ದಾರೆ. ಈ ಧಾರಾವಾಹಿಗೆ ರಿಷಬ್ ಶೆಟ್ಟಿ ಬೆಂಬಲ ಸೂಚಿಸಿದ್ದಾರೆ. ಕನ್ನಡದ ಜನತೆಗೆ ಮನರಂಜನೆಯ ರಸದೌತಣ ನೀಡಿ ನಂಬರ್ 1 ಪಟ್ಟದಲ್ಲಿ ಗಟ್ಟಿಯಾಗಿ ನಿಂತಿರುವ ಚಾನೆಲ್ ಅಂದರೆ ಅದು zee kannada. ವಿಭಿನ್ನ ಕಥಾಹಂದರದ ಧಾರಾವಾಹಿಗಳು, ಭರ್ಜರಿ ರಿಯಾಲಿಟಿ ಶೋಗಳ ಮೂಲಕ ಜನಮನ ಗೆದ್ದಿರುವ ಈ ವಾಹಿನಿಗೆ ಇದೀಗ ಅಣ್ಣಯ್ಯನ ಆಗಮನವಾಗಿದೆ. 4 ಜನ ತಂಗಿಯರಿಗೆ ತಾಯಿಯ ಮಮತೆ ತೋರುತ್ತಾ, ಅವರ ಓದು ಮದುವೆ ಅನ್ನೋ ಕನಸು ಕಾಣುತ್ತಾ, ಕಿರಾಣಿ ಅಂಗಡಿಯ ಕೆಲಸ ಮಾಡುತ್ತಾ ನಗು ನಗುತ್ತಾ ಬದುಕಿರೋಣೆ ಈ ಅಣ್ಣಯ್ಯ. ಮಾಕಾಳಮ್ಮನ ಪರಮ ಭಕ್ತನಾಗಿರೋ ಅಣ್ಣಯ್ಯನಿಗೆ ಊರ ಜಾತ್ರೆಯ ಸಂದರ್ಭ ಬರುವ ದೇವಿಯ ಆವೇಶ, ಹಳ್ಳಿಯ ರಾಜಕೀಯ, ಹಬ್ಬದ ಸಂಭ್ರಮ, ಧಾರಾವಾಹಿಯಲ್ಲಿ ಅದ್ದೂರಿಯಾಗಿ ಕಾಣಲಿದೆ. ನೋವು ನುಂಗಿ ನಗುವ ಹಂಚೋ ಶಿವಣ್ಣನ ಕುಟುಂಬ ಒಂದೆಡೆಯಾದರೆ ವಿಷಕಾರೋ ವೀರಭದ್ರನ ಮನೆತನ ಮತ್ತೊಂದೆಡೆ. ವೀರಭದ್ರನ ಮೊದಲನೇ ಹೆಂಡತಿ ಸೌಭಾಗ್ಯಳ ಮಗಳೇ ಪಾರ್ವತಿ. ಅಣ್ಣಯ್ಯನ ಮನಸ್ಸು ಗೆದ್ದಿರೋ ಡಾಕ್ಟರ್ ಶಿಕ್ಷಣವೇ ಎಲ್ಲ ಅಂತಿರೋ ಪಾರ್ವತಿ. ಏನೂ ಓದಿಲ್ಲ ಅಂತಿರೋ ಶಿವಣ್ಣ ಕೈ ಹಿಡಿತಾಳ? ವೀರಭದ್ರ ಈ ಸಂಬಂಧಕ್ಕೆ ಅನುಮತಿ ನೀಡ್ತಾನ? ತಂಗಿಯರನ್ನ ಓದಿಸಿ ಮದುವೆ ಮಾಡಿಸೋ ಅಣ್ಣಯ್ಯನ ಕನಸು ನನಸಾಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಧಾರಾವಾಹಿ ಉತ್ತರ ನೀಡಲಿದೆ. ಮೈಸೂರು ಪ್ರಾಂತ್ಯದ ಸೊಗಡು, ಹಳ್ಳಿಯ ಹುಡುಗರ ಕಾಮಿಡಿ ಟಚ್ ಇದರಲ್ಲಿ ಇದೆ. ಪಾರು ಧಾರಾವಾಹಿಯ ಹನುಮಂತನು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ನಾಗೇಂದ್ರ ಶಾ ಇಲ್ಲಿ ಬೇರೆಯದೇ ಅವತಾರ ತಾಳಿದ್ದಾರೆ. ಜೊತೆಗೆ ರಂಗಭೂಮಿ ಹಿನ್ನೆಲೆಯ ಅನುಭವಿ ಕಲಾವಿದರ ತಾರಾಗಣವೂ ಇದೆ. ಇಷ್ಟು ವರ್ಷ ಬರುತ್ತಿದ್ದ ಧಾರಾವಾಹಿಗಳು ಹೆಚ್ಚಾಗಿ ಅಕ್ಕ, ಅತ್ತೆ, ಸೊಸೆಯಂದಿರ ಮೇಲೆ ಅವಲಂಬಿತವಾಗುತ್ತಾ ಇರುತ್ತಿದ್ದವು. ಇದೀಗ ಮೊದಲ ಬಾರಿಗೆ zee kannada ವಾಹಿನಿ ಅಣ್ಣನ ಬದುಕಿನ ಜೊತೆಗೆ ಹೆಣೆದುಕೊಂಡಿರುವ 4 ಸಹೋದರಿಯರ ಜೀವನವನ್ನು ರೂಪಿಸಬೇಕಿದೆ. ಒಟ್ಟಿನಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಅಣ್ಣಯ್ಯ ಧಾರಾವಾಹಿಗೆ ಕರ್ನಾಟಕದ ಜನ ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡುತ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತೆ ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.